Hi everyone, welcome back to my channel All is well Chintu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೇನೆ. ಇದು ಸಂಡೇ ವ್ಲಾಗ್. ಸಂಡೇ ಅಂತ ಹೇಳಿದ್ರೆ ಸ್ವಲ್ಪ ಲೇಸಿ ಡೇ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಶಾಲೆ ಇರೋದಿಲ್ಲ, ಹಾಗೆ ಹಸ್ಬೆಂಡಿಗೆ ಆಫೀಸ್ ಕೂಡ ಇರೋದಿಲ್ಲ. ಹಾಗಾಗಿ ನಮಗೆ ಲೇಸಿ ಸಂಡೇ ಅಂತಲೇ ಹೇಳ್ಬೋದು, ಲೇಸಿ ಡೇ ಅಂತಲೇ ಹೇಳ್ಬೋದು. ಆದರೂ ಅಡುಗೆ ತಿಂಡಿ ಅಂತೂ ಮಾಡಲೇಬೇಕಲ್ಲ, ಲೇಸಿ ಆದರೂ ಕೂಡ. ಹಾಗೆ ಸ್ವಲ್ಪ ನಿಧಾನಕ್ಕೆ ಎದ್ದು ಇವತ್ತು ತಿಂಡಿಗೆ ಏನು ಮಾಡೋದು ಅಂತೇಳಿ ಯೋಚನೆ ಮಾಡಿದಾಗ ಉಪ್ಪಿಟ್ಟು ಮಾಡೋಣ ಇವತ್ತು. ಹೇಗಿದ್ರು ಉಪ್ಪಿಟ್ಟೆಲ್ಲ ಸ್ವಲ್ಪ ತಿಂತಾರೆ, ಆದರೂ ಇಷ್ಟ ಆಗೋದಿಲ್ಲ ಯಾರಿಗೂ ನಮ್ಮ ಮನೇಲಿ ಅಷ್ಟು, ಹಸ್ಬೆಂಡ್ಗಾಗಲಿ ಮೈದನ್ಗಾಗಲಿ. ಆದರೆ ನಮಗೆಲ್ಲ ಸ್ವಲ್ಪ ಇಷ್ಟ ಆಗುತ್ತೆ. ಆದರೆ ಇರಲಿ, ಇವತ್ತು ಸಂಡೇ ಅಲ್ಲ ಅಂಥೇಳಿ ಉಪ್ಪಿಟ್ಟೆ ಮಾಡೋಣ ಅಂತ ತರಕಾರಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದರಲ್ಲೂ ಪ್ಲೈನ್ ಉಪ್ಪಿಟ್ಟು ಮಾಡಿದ್ರೆ ಬೇಡ ಅಂತ ಹೇಳ್ತಾರೆ ಅಂತೇಳಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಆಲ್ರೆಡಿ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಜೊತೆಗೆ ಸಾಂಬಾರು ಏನು ಮಾಡಬೇಕು ಅಂತ ಕೂಡ ಪ್ಲ್ಯಾನ್ ಮಾಡಿರ್ತೀನಿ. ನಾನು ನೈಟೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಬೆಳಗ್ಗೆ ತಿಂಡಿ ಮತ್ತು ಏನು ಸಾಂಬಾರು ಮಾಡಬೇಕು, ಏನೆಲ್ಲ ಕೆಲಸ ಮಾಡಬೇಕು ಅಂತ ಆ ನೈಟೇ ಪ್ಲ್ಯಾನಲ್ಲೇ ಆಲ್ಮೋಸ್ಟ್ ಪ್ಲ್ಯಾನ್ ಮಾಡೇ ಮಲ್ಕೊಂಡಿರ್ತೀನಿ. ಹಾಗಾಗಿ ಬೆಳಗ್ಗೆ ಉಪ್ಪಿಟ್ಟು ಮಾಡೋದಕ್ಕೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿಟ್ಕೊಂಡು ಇವಾಗ ಒಗ್ಗರಣೆ ಹಾಕಬೇಕಷ್ಟೇ. ನಮ್ಮನೆಲ್ಲ ಕೆಲಸ ಬೇಗ ಬೇಗ ಮುಗಿಯುತ್ತೆ. ಇಬ್ಬರು ಇದ್ದೀವಲ್ವ, ಅಕ್ಕ ತಂಗಿ. ಅವಳು ಬೇರೆ ಕೆಲಸಗಳನ್ನೆಲ್ಲ ನೆಲ ಒರೆಸೋದು ಎಲ್ಲ ಕೆಲಸ ಮಾಡ್ತಾಳೆ, ನಾನು ಅಡುಗೆ ತಿಂಡಿ ಮಾಡಿದ್ರೆ ಮುಗಿದೋಯ್ತು. ನಮ್ದು ಬೆಳಗ್ಗೆ 10 ಗಂಟೆ ಅಷ್ಟರಲ್ಲಿ ಕೆಲಸ ಮುಗಿಯುತ್ತೆ. ಉಪ್ಪಿಟ್ಟು ಮಾಡೋದಂತೂ ತುಂಬಾ ಈಸಿ. ಒಂದು ಕಡೆ ನಾನು ಒಗ್ಗರಣೆ ಹಾಕಿಟ್ಟಿದ್ದೀನಿ, ಇನ್ನೊಂದು ಕಡೆ ರವೆ ಹುರ್ಕೊಳ್ತಾ ಇದ್ದೀನಿ. 5 ನಿಮಿಷದಲ್ಲಿ ಉಪ್ಪಿಟ್ಟು ರೆಡಿ ಆಗುತ್ತೆ. ಮತ್ತು ನಾನು ವಾರದಲ್ಲಿ ಒಂದು 2-3 ದಿನ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನ ನೆನೆ ಹಾಕಿ ಒಂದು ಹೆಲ್ದಿ ಡ್ರಿಂಕ್ ಥರ ಮಾಡ್ತೇನೆ. ಏನೆಲ್ಲ ಸೀಡ್ಸ್ಗಳನ್ನ ಹಾಕ್ತೇನೆ ಅಂತ ಹೇಳಿದ್ರೆ ಚಿಯಾ ಸೀಡ್ಸು, ಬಾದಾಮಿ, ಕುಕುಂಬರ್ ಸೀಡ್ಸ್ ಮತ್ತು ಪಂಪ್ಕಿನ್ ಸೀಡ್ಸು, ಫ್ಲ್ಯಾಕ್ಸ್ ಸೀಡ್ಸು, ಅಗಸೆ ಬೀಜ ಅಂತ ಕರೀತಾರಲ್ವ ಅದು, ಮತ್ತು ಸನ್ಫ್ಲವರ್ ಸೀಡ್ಸ್, ವಾಲ್ನಟ್, ನಿಮಗೆ ಯಾವುದೆಲ್ಲ ಸೀಡ್ಸ್ ಇಷ್ಟ ಆಗುತ್ತೆ ಅದನ್ನೆಲ್ಲನೂ ಸಹ ರಾತ್ರಿ ನೈಟ್ ನೆನೆ ಹಾಕಿಟ್ಟು ಬೆಳಗ್ಗೆ ಅದನ್ನು ಮಿಕ್ಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಕುಡಿಬೋದು. ವೆಯ್ಟ್ ಗೇನ್ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಬನಾನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಮತ್ತು ಹಸ್ಬೆಂಡ್ ಇಬ್ಬರು ಕುಡಿತೀವಿ. ಲೇಡೀಸ್ಗಂತೂ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲ ಇರುತ್ತಲ್ವ, ಅದೆಲ್ಲ ತುಂಬ ಚೆನ್ನಾಗಿ ಕ್ಯೂರ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಸೀಡ್ಸ್ಗಳನ್ನ ತಿನ್ನೋದ್ರಿಂದ ಅಥವಾ ಕುಡಿಯೋದ್ರಿಂದ ಇಬ್ಬರು ಕುಡಿತೀವಿ ಇದನ್ನು. ಹಾಗೆ ಹಸ್ಬೆಂಡ್ ಇವಾಗ ವಾಕಿಂಗ್ ಎಲ್ಲ ಮುಗಿಸಿ ಬಂದರು. ಸಂಡೇ ಆಗಿರೋದ್ರಿಂದ ಅವರು ಕೂಡ ನಿಧಾನಕ್ಕೆ ತಿಂಡಿ ಎಲ್ಲ ತಿಂತಾರೆ. ಅವರು ಅದನ್ನು ಮಿಲ್ಕ್ ಶೇಕ್ ಮಾಡಿಟ್ಟಿದ್ನಲ್ಲ ಅದನ್ನು ಕುಡಿತಾ ಇದ್ದಾರೆ. ಡ್ರೈ ಫ್ರೂಟ್ಸ್ದು ಒಂದು ಡ್ರಿಂಕ್, ಹೆಲ್ದಿ ಡ್ರಿಂಕನ್ನು ಕುಡಿದು ಆಮೇಲೆ ತಿಂಡಿ ತಿಂತಾರೆ ಸ್ವಲ್ಪ ಹೊತ್ತು ಬಿಟ್ಟ ನಂತರ. ಹಾಗಾಗಿ ನಿಧಾನಕ್ಕೆ ನಾನು ಉಪ್ಪಿಟ್ಟು ಮಾಡೋಣ ಅಂತ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತಂಗಿ ಉಳ್ದಿದ್ದ ಕೆಲಸ ಎಲ್ಲ ಅವಳು ನೋಡ್ಕೋತಾಳೆ, ಮಕ್ಕಳನ್ನ ನೋಡ್ಕೊಳ್ಳೋದು ಅಥವಾ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಅವಳು ಮಾಡ್ತಾಳೆ. ನಂದು ಅಡುಗೆ ತಿಂಡಿ ಮಾಡಿದರೆ ಆಯಿತು. ಇದನ್ನು ನಾನು ಕೂಡ ಕುಡಿತೀನಿ.
ಈ ಮಿಲ್ಕ್ ಶೇಕನ್ನು ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕುಡಿಬೋದು. ಮಕ್ಕಳು ಕುಡಿದ್ರೂ ಸಹ ಅವ್ರ ಬುದ್ಧಿ ಚುರುಕಾಗುತ್ತೆ. ಆ ಮಕ್ಕಳು ಸ್ವಲ್ಪ ವಯಸ್ಸಿಗೆ ಬಂದಿರೋರು ಕುಡಿದ್ರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲ ಇದ್ದರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಇವತ್ತು ಹಸ್ಬೆಂಡ್ಗಂತೂ ಆರಾಮ, ಅವ್ರ ಮೊಬೈಲ್ ನೋಡ್ತಾ, ಪಿಕ್ಚರ್ ನೋಡ್ತಾ, ಟಿವಿ ನೋಡ್ತಾ ಆರಾಮಾಗಿ ಕಾಲ ಕಳೀತಾರೆ. ರಜೆ ಇರುವಾಗ ಕೆಲಸ ಟೆನ್ಷನ್ ಎಲ್ಲ ಬಿಟ್ಟಾಕಿ ಪಿಕ್ಚರ್ ನೋಡ್ತಾ, ಟಿವಿ ನೋಡ್ತಾ ಆರಾಮಾಗಿ ಕಾಲ ಕಳೀತಾರೆ. ಇವಾಗ ನಾನು ಕೂಡ ತಿಂಡಿ ತಿನ್ನಬೇಕು. ಅಷ್ಟರಲ್ಲಿ ಒಂದು ಫೋನ್ ಬಂತು. ನಂದು ಈ ಮನೆ ಕೆಲಸದ ಜೊತೆಗೆ ಇನ್ನೊಂದು ಸ್ಮಾಲ್ ಬಿಸ್ನೆಸ್ ಇದೆ, ಸ್ಯಾರಿ ಕುಚ್ಚಾಕ್ತೀನಿ. ನಾನು ತಿಂಡಿ ಎಲ್ಲ ಮುಗಿಸೋಷ್ಟರಲ್ಲಿ ಒಂದು ಫೋನ್ ಬಂತು, ಸ್ಯಾರಿ ಮಧ್ಯಾಹ್ನದೊಳಗೆ ಬೇಕು ಅಂತೇಳಿ ಸಿಂಪಲ್ ಕುಚ್ಚು ಹಾಕೋಕ್ಕೆ ಕೊಟ್ಟಿದ್ದರು. ಹಾಗಾಗಿ ಅದನ್ನು ಕೂಡ ರೆಡಿ ಮಾಡಬೇಕು ಇವಾಗ. ಹಾಗೆ ತರಕಾರಿ ಕಟ್ ಮಾಡ್ಕೊಳ್ಳುವಾಗಲೇ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಒಗ್ಗರಣೆ ಹಾಕೋದಕ್ಕೆ ಎಲ್ಲನೂ. ಇವತ್ತು ನಾನು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋಣ ಅಂತ ಫ್ರಿಜ್ಜಲ್ಲಿತ್ತು ಮೊಳಕೆ ಹುರುಳಿಕಾಳು, ಅದನ್ನು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋಣ ಅಂತೇಳಿ ತಗೊಳ್ತಾ ಇದ್ದೇನೆ. ಇವಾಗ ಸಾಂಬಾರಿಗೆ ಕೂಡ ಒಗ್ಗರಣೆ ಹಾಕಿ ಸಾಂಬಾರು ರೆಡಿ ಆಗ್ತಾಯಿದೆ. ಸಾಂಬಾರೆಲ್ಲ ರೆಡಿ ಆದಮೇಲೆ ನಾನು ನೆಕ್ಸ್ಟ್ ಸ್ಯಾರಿ ಕುಚ್ಚು ಹಾಕೋ ಕೆಲಸವನ್ನು ಮುಗಿಸ್ಕೊಡ್ಬೇಕು. ಮಧ್ಯಾಹ್ನದಷ್ಟರಲ್ಲಿ 1 ಗಂಟೆ ಅಷ್ಟರಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡೆ ಮಾಡ್ತೇನೆ. ಬೆಳಗ್ಗೆ ತಿಂಡಿ ಸಾಂಬಾರು ಎಲ್ಲನೂ ಒಟ್ಟೊಟ್ಟಿಗೆ ಮಾಡಿದರೆ ನನ್ನ ಕೆಲಸ ಮಧ್ಯಾಹ್ನದಷ್ಟು 10 ಗಂಟೆ ಅಷ್ಟರಲ್ಲೆಲ್ಲ ಮುಗಿಯುತ್ತೆ. ಆಮೇಲೆ ನನ್ನ ಕೆಲಸವನ್ನು ನಾನು ಮಾಡ್ಕೊಳ್ಬೋದು. ಶಾಪ್ ಕೂಡ ಇದೆ, ಶಾಪಿಗೆ ಕೂಡ ಹೋಗ್ತೀನಿ. ಮನೆಯಲ್ಲಿ ಅರ್ಜೆಂಟ್ ಇದೆ ಅಂತ ಹೇಳಿದ್ರೆ ಏನೆಲ್ಲ ಕೆಲಸ ಮುಗಿಸಿ ಮನೆಯಲ್ಲೇ ಮಾಡ್ಕೋತೀನಿ. ಸ್ಯಾರಿ ಕುಚ್ಚು ಹಾಕುವಂಥದ್ದು ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕುಚ್ಚು ಹಾಕೋದನ್ನೇ ಹೇಳ್ಕೊಡಿ ಅಂತ ಹೇಳಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಟ್ರೈ ಮಾಡ್ತೀನಿ ಹೇಳ್ಕೊಡೋದಕ್ಕೆ. ಇವಾಗ ಸ್ಯಾರಿದು ಯಾವುದೆಲ್ಲ ಥ್ರೆಡ್ ಇದೆಯೋ ಇಲ್ವಾ ಅಂತೇಳಿ ನೋಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಮನೇಲಿ ಕೂಡ ಇಟ್ಕೊಂಡಿರ್ತೀನಿ ನಾನು ಥ್ರೆಡ್ನೆಲ್ಲನೂ. ಇದೊಂದು 2-3 ದಿನ ಆಯಿತು ಆಲ್ರೆಡಿ ಕೊಟ್ಟು, ನಾನು ಲೇಟೇನೋ ಅಂತ ಅಂದ್ಕೊಂಡು ನೋಡಿರಲಿಲ್ಲ. ಅದನ್ನ ಹಾಗಾಗಿ ಥ್ರೆಡ್ಡೆಲ್ಲ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇರುತ್ತೆ, ಇಲ್ಲೇ ಮನೆಯಲ್ಲಿ ಸ್ವಲ್ಪ ಇಟ್ಕೊಂಡಿರ್ತೀನಿ. ಇವಾಗ ಥ್ರೆಡ್ ಸಿಕ್ಕಿದ್ರೆ ಆಯಿತು. ಇದು ಒಂದು ಗಂಟೆ ಅಷ್ಟರೊಳಗೆ, ಗಂಟೆ ಒಳಗಡೆ ಇದಕ್ಕೆ ಒಂದು ಸಿಂಪಲ್ ಕುಚ್ಚು ಹಾಕಬೇಕು, ಅದನ್ನು ಹಾಕಿ ಕೊಡ್ತೀನಿ. ತಿಂಡಿ ಎಲ್ಲ ತಿಂದ್ಬಿಟ್ಟು ಈ ಕುಚ್ಚು ಹಾಕೋಣ ಅಂಥೇಳಿ ನೋಡ್ಕೊಳ್ತಾ ಇದ್ದೀನಿ. ಇದಕ್ಕೆ ದಾರ ಎಲ್ಲ ಸುತ್ತಕೊಂಡ್ರೆ ಸಿಂಪಲ್ ಕುಚ್ಚು ಹಾಕೋದು ತುಂಬಾ ಈಸಿ ಆಗುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ, ನೋಡೋಣ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಕುಚ್ಚು ಹಾಕೋದನ್ನು. ಹಾಗೆ ಕುಚ್ಚೆಲ್ಲ ಹಾಕಿ ಆದಮೇಲೆ ಏನಾದರೂ ಒಂದು ಸ್ವೀಟ್ ತಿನ್ನೋಣ ಅಂತ ಅನ್ನಿಸ್ತು. ಪ್ಯಾಂಟ್ರಿ ಯೂನಿಟಲ್ಲಿ ನೋಡಿದಾಗ ಒಂದು ಜಾಮೂನ್ ಪ್ಯಾಕೆಟ್ ಇತ್ತು, ಲಾಸ್ಟ್ ಟೈಮ್ ತಂದಿದ್ದು. ಒಂದು ಮಾಡಿದ್ವಿ, ಇನ್ನೊಂದು ಬಾಕಿ ಇತ್ತು. ಹಾಗಾಗಿ ಜಾಮೂನ್ ಆದರೂ ಮಾಡೋಣ ಅಂತೇಳಿ ಮನೆಯಲ್ಲೆಲ್ಲ ಇದ್ದಿದ್ದರಿಂದ ಜಾಮೂನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತಿನ ಸ್ಪೆಷಲ್ ಜಾಮೂನ್ ಅಂತ ಹೇಳಿದ್ರೆ ಏನಿಲ್ಲ, ನಾರ್ಮಲ್ಲಾಗಿ ಮಾಡೋವಂಥದ್ದು. ಇದನ್ನು ಸ್ವಲ್ಪ ಹಾಲು ಹಾಕಿ ಕಲಸಿಟ್ಕೊಳ್ತೀನಿ, ಜಾಮೂನ್ ತುಂಬ ಸ್ಮೂತಾಗಿ ಬರುತ್ತೆ ಅಂಥೇಳಿ. ಹಾಗೆ ಸಕ್ಕರೆಯಲ್ಲಿ ಮಾಡೋದು ಬೇಡ ಇವತ್ತು, ಡಿಫ್ರೆಂಟಾಗಿ ಬೆಲ್ಲದ ಪಾಕದಿಂದ ಜಾಮೂನ್ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಟೇಸ್ಟ್ ನಾನು ಯಾವತ್ತೂ ಮಾಡಿರಲಿಲ್ಲ ಬೆಲ್ಲದ್ದು, ಯಾವಾಗಲೂ ಸಕ್ಕರೆ ಹಾಕಿ ಮಾಡ್ತಾಯಿದ್ವಿ. ಇವತ್ತು ಬೆಲ್ಲದ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದರಲ್ಲೇನು ದೊಡ್ಡ ವಿಷಯ ಏನಿಲ್ಲ, ಅಂದರೆ ಸಕ್ಕರೆ ಹಾಕೋದ್ರ ಬದಲು ಪಾಕಕ್ಕೆ ಬೆಲ್ಲವನ್ನು ಹಾಕಿ ಅದನ್ನು ಕರಗಿಸ್ಕೊಂಡು ಪಾಕ ರೆಡಿ ಮಾಡ್ಕೊಳ್ಳೋದಷ್ಟೇ. ಹೇಗೆ ಬರುತ್ತೆ ಅಂತ ಹೇಳಿ ಟ್ರೈ ಮಾಡೋಣ ಅಂತ. ಯಾಕೆ ಅಂತ ಹೇಳಿದ್ರೆ ನ್ಯೂಟ್ರಿಯೆಂಟ್ಸ್ ತುಂಬಾ ಇರುತ್ತೆ ಬೆಲ್ಲದಲ್ಲಿ ಸಕ್ಕರೆಗಿಂತ. ಎಲ್ಲರೂ ಆಲ್ಮೋಸ್ಟ್ ಶುಗರ್ ಪೇಷಂಟ್ಸ್ ಎಲ್ಲ ಇವಾಗೆಲ್ಲ ಸ್ವಲ್ಪ ಏನಾದ್ರು ಸ್ವೀಟ್ ತಿನ್ನಬೇಕು ಅಂತ ಹೇಳಿದ್ರೆ ಬೆಲ್ಲದ್ದೇ ಯೂಸ್ ಮಾಡೋದಕ್ಕೆ ಹೇಳ್ತಾರೆ. ತಿನ್ನಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅಷ್ಟೇ, ಬೆಲ್ಲನೂ ಏನು ಸ್ವೀಟ್ ಇರಲ್ಲ ಅಂತಲ್ಲ. ಆಲ್ಮೋಸ್ಟ್ ಸಣ್ಣ ಮಕ್ಕಳು ಕೂಡ ಜಾಮೂನ್ ಮಾಡ್ಬೋದು, ಇದರಲ್ಲಿ ವಿಶೇಷತೆ ಏನಿಲ್ಲ. ಆದರೆ ಇಲ್ಲೊಂದು ಟಿಪ್ಸ್ ಅಂತ ಹೇಳಿದ್ರೆ ಲೋ ಫ್ಲೇಮಲ್ಲಿ ಆ ಜಾಮೂನನ್ನು ಫ್ರೈ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಮೇಲುಗಡೆ ಮಾತ್ರ ಬೇಗ ಬ್ರೌನ್ ಆಗಿ ಒಳಗಡೆ ಎಲ್ಲ ಹಸಿ ಹಸಿಯಾಗಿ ಇರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿಟ್ಟು ನಾವು ಜಾಮೂನ್ ನಿಧಾನಕ್ಕೆ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಒಳಗಡೆ ಕೂಡ ಕ್ರಿಸ್ಪಿಯಾಗಿ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ, ಇಲ್ಲಾಂದರೆ ಒಳಗಡೆ ಹಸಿ ಹಸಿಯಾಗಿರುತ್ತೆ ಅಂತ ಅಷ್ಟೇ. ಮತ್ತು ಇನ್ನೊಂದು ಟಿಪ್ಸ್ ಏನಂತ ಹೇಳಿದ್ರೆ, ಜಾಮೂನ್ ಕೂಡ ಬಿಸಿಯಾಗಿರಬಾರ್ದು, ಮತ್ತು ಪಾಕ ಕೂಡ ತುಂಬ ಬಿಸಿಯಾಗಿರಬಾರ್ದು. ಎರಡು ಬಿಸಿಯಾಗಿರುವಾಗ ಹಾಕಿದ್ರೆ ಅದು ಜಾಮೂನು ಒಂಥರ ಒಡೆದೋದಾಗ ಅನಿಸುತ್ತೆ. ಹಾಗಾಗಿ ಎರಡರಲ್ಲೊಂದು ಬಿಸಿ, ಮೀಡಿಯಮ್ ಬಿಸಿ ಇರಬೇಕು. ಜಾಮೂನ್ ಬಿಸಿ ಇರಬೇಕು, ಇಲ್ಲಾಂದರೆ ಆ ಪಾಕ ತಣ್ಣಗಿರಬೇಕು. ಅಥವಾ ಪಾಕ ಬಿಸಿ ಇದ್ದರೆ ಈ ಜಾಮೂನ್ ತಣ್ಣಗೆ ಮಾಡಿ ಹಾಕಿದಾಗ ಜಾಮೂನ್ ತುಂಬ ಸ್ಮೂತಾಗಿ ರಸ ಎಲ್ಲ ಹೀರ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಇದೊಂದು ಟಿಪ್ಸಾಗಿ ತೊಗೊಳ್ಬೋದು. ಅದೇ ರೀತಿ ಮಧ್ಯಾಹ್ನ ಊಟಕ್ಕೆ ಇನ್ನೇನು ರೆಡಿ ಆಯ್ತಲ್ಲ, ಹಪ್ಪಳ ಕೂಡ ಇತ್ತು. ಹಾಗೆ ಹಪ್ಪಳ ಕೂಡ ನಾನು ಫ್ರೈ ಮಾಡಿಕೊಂಡೆ. ಮಧ್ಯಾಹ್ನ ಊಟಕ್ಕೆ ಎಲ್ಲ ರೆಡಿ ಆಯಿತು, ಜಾಮೂನು ಹಪ್ಪಳ ಎಲ್ಲನೂ. ಬನ್ನಿ ಹಾಗಾದರೆ ಊಟ ಮಾಡೋಣ, ಇನ್ನೇನೆಲ್ಲ ಕೆಲಸ ಮುಗೀತು, ಊಟ ಮಾಡೋದಷ್ಟೇ ಬಾಕಿ ಮಧ್ಯಾಹ್ನದ್ದು. ಸೀರೆ ಕುಚ್ಚಾಕಿ ಕೂಡ ಆಯಿತು ಇವತ್ತಿನ ಕೆಲಸ. ನೋಡಿ, ಜಾಮೂನನ್ನು ಇವಾಗ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ನಾನು ಪಾಕಕ್ಕೆ, ಬೆಲ್ಲದ ಪಾಕಕ್ಕೆ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಪಾಕ ಎಲ್ಲ ಹೀರ್ಕೊಂಡು ಒಳಗಡೆನೂ ಕೂಡ ತುಂಬ ಸ್ಮೂತಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ವೈಸು ಕೂಡ ಸಕ್ಕರೆದಕ್ಕಿಂತ ಬೆಲ್ಲದ ಪಾಕದ ಬೆಲ್ಲದಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬಂದಿತ್ತು. ನನಗೂ ಕೂಡ ಇಷ್ಟ ಆಯಿತು, ಮನೆಯವರೆಲ್ಲರಿಗೂ ಕೂಡ ಬೆಲ್ಲದ ಜಾಮೂನು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಆ ಬೆಲ್ಲದಲ್ಲಿ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇರೋದ್ರಿಂದ ಇದು ಬೆಟರ್ ಅಂತ ಅನ್ಕೋತೀನಿ ಸಕ್ಕರೆಗಿಂತ. ಬೆಲ್ಲದಿಂದ ಮಾಡಿರೋ ಸ್ವೀಟ್ಗಳು ಬೆಟರ್ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಹಾಗಾಗಿ ನಾನು ಬೆಲ್ಲದಿಂದ ಮಾಡಿದ್ದೆ. ಇನ್ನೇನು ಮಧ್ಯಾಹ್ನ ಊಟದ ಟೈಮ್ ಆಯಿತು, ಊಟವನ್ನು ಮಾಡಬೇಕಷ್ಟೆ. ನನಗೆ ಮೂಲಂಗಿ ಸಾಂಬಾರು ಅಂತೇಳಿದ್ರೆ ತುಂಬ ಇಷ್ಟ. ನೈಟ್ ಮೂಲಂಗಿ ಸಾರಿತ್ತು, ಮೂಲಂಗಿ ಸಾಂಬಾರು ಮಾಡಿದ್ದೆ. ಹಾಗಾಗಿ ನಾನು ಮೂಲಂಗಿ ಸಾಂಬಾರು ಮತ್ತು ಅನ್ನನೇ ಊಟ ಮಾಡೋಣ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ಜಾಮೂನು, ಮೂಲಂಗಿ ಸಾಂಬಾರು, ಬಿಸಿ ಅನ್ನ ಮತ್ತು ಜೊತೆಗೆ ಹಪ್ಪಳ. ಎಷ್ಟು ಚೆನ್ನಾಗಿತ್ತು ಅಲ್ವಾ ಇವತ್ತಿನ ಊಟ. ಇದು ಸಂಡೇ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರಿಗಾದರೂ ಸ್ಯಾರಿ ಕುಚ್ಚನ್ನು ಕಲ್ತ್ಕೊಳ್ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ, ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಹೇಗೆಲ್ಲ ಹಾಕೋದು ಅಂತ ಬಿಗಿನರ್ಸ್ಗೆ ಹೇಳ್ಕೊಡ್ತೀನಿ. Thanks for watching.